ನಮಸ್ಕಾರ ಎಲ್ಲರಿಗೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತಿಂಡಿ ಮಾಡಿದ್ರೆ ಎಲ್ಲರೂ? ಆ್ಯಕ್ಚುಲಿ ಬೆಳಿಗ್ಗೆ ಟೈಮಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಿಲ್ಲ, ಒಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ ನಾನು ಜಾಸ್ತಿ ಜಾಸ್ತಿ ಎಲ್ಲ ಮೇಕಪ್ ಮಾಡೋದಿಲ್ಲ. ಜಸ್ಟ್ ಇವತ್ತು ಒಂದು ಸ್ಟ್ರೋಬ್ ಕ್ರೀಮಲ್ಲಿ ಹೋಗೋಣ ಅಂತ ಸ್ಟ್ರೋಬ್ ಕ್ರೀಮ್ ಯೂಸ್ ಮಾಡ್ತೀನಿ. ಆ್ಯಂಡ್ I makeup ನನಗೆ ಚೆನ್ನಾಗಿ ಬೇಕು ಅಂದರೆ ಯಾವುದೇ ಐ ಶೇಡ್ಸ್ನ ನಾನು ಯೂಸ್ ಮಾಡಲ್ಲ. ನೀವು ನೋಡ್ತಾ ಇದ್ದೀರಾ ನಂದು ಲ್ಯಾಶಸ್ ಎಷ್ಟು ಫ್ಲ್ಯಾಟ್ ಆಗಿದೆ I lashes ಅಂತ. ಸೊ ಫಸ್ಟ್ ಇದನ್ನು ನಾನು ಲಿಫ್ಟ್ ಮಾಡ್ಕೊಬೇಕು. ಸೊ ಹೇಗೆ ಅಂತ ಇವಾಗ ನಾನು ತೋರಿಸ್ತೀನಿ. ಸೊ ಫಸ್ಟು ಇದು ಸೆನ್ಸಿಟಿವ್ ಪಾರ್ಟ್ ಆಗಿರೋದ್ರಿಂದ ಐಸು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. We should be very careful. So difference ಸ್ವಲ್ಪ ಗೊತ್ತಾಗ್ತಾ ಇದೆ ಅಂತ ಅನ್ಸುತ್ತೆ. ಇವಾಗ ಈ ಥರ ಆದಮೇಲೆ ನೆಕ್ಸ್ಟು ಕಾಜಲ್ ಹಾಕಿದಾಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಸ್ವಲ್ಪ ನೀಟಾಗಿ ಲಿಫ್ಟ್ ಆಗಿದೆ ಈ ಕಡೆ. Okay, curler done. Mascara, ನಾನು ಲ್ಯಾಕ್ಮಿ ಮಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬಿಫೋರ್ ಆಫ್ಟರ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು ನಿಮಗೆ. ನೆಕ್ಸ್ಟ್ ನನ್ನ ಹತ್ರ ಜೆಲ್ ಲೈನರ್ ಇದೆ, ಬಟ್ ಇವಾಗ ಅದನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ಇದನ್ನೇ ಯೂಸ್ ಮಾಡ್ತೀನಿ, ಇದೇ ಚೆನ್ನಾಗಿದೆ.
ಸಿಂಪಲ್, ಸಿಂಪಲ್ ಅಲ್ಲೇ ಸಿಂಪ್ಲೆಸ್ಟ್ ಫಾರ್ಮ್. ಇಷ್ಟೇ ನಂದು. I think ಸಾಕು ಅನ್ಸುತ್ತೆ. ಲೈನರ್ ಯೂಸ್ ಮಾಡೋಣ. ಓಕೆ, ನಾನು ಲೈನರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಬೇರೆ ಲೈನರು. ನನ್ನ ಕಣ್ಣು ಸ್ಮಾಲ್ ಇರೋದ್ರಿಂದ ನಾನು ಲೈನರ್ ಹಾಕಿ ಕಾಜಲು ಕೆಳಗಡೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಕಣ್ಣಿನ ಚಿಕ್ಕದು ಕಾಣಿಸುತ್ತೆ. ಸೊ ನಾನು ಕೆಲವೊಂದ್ಸರಿ ಲೈನರ್ ಹಾಕಿದಾಗ ಕುಕ್ಕರ್ ಸೌಂಡ್, ನಾನು ಕೆಲವೊಂದ್ಸರಿ ಲೈನರ್ ಹಾಕಿದಾಗ ಕಾಜಲ್ ಯೂಸ್ ಮಾಡಲ್ಲ, ಇಲ್ಲಾಂದರೆ ಲೈನರ್ ಹಾಕ್ತಿದ್ದಾಗ ಕಾಜಲ್ ಯೂಸ್ ಮಾಡ್ತೀನಿ. ಕಾಣಿಸ್ತಾನೆ ಇಲ್ಲ ಇಲ್ಲಿ ಕ್ಯಾಮ್ರಾದಲ್ಲಿ ನೋಡಿ. ನನ್ನ ಮಿರರ್ನ ತಗೊಂಡ್ಬರ್ತೀನಿ. ನನ್ನ ಎಷ್ಟು ಡಿಫ್ರೆನ್ಸ್ ಅನಿಸ್ತಾ ಇದೆ ಅಲ್ಲ. ಇದು ಇವತ್ತಿನ ಸ್ಮಾಲ್ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ಗೆ ಏನೇ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಎಂಡ್ವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Love you all. Bye.